ಮಾನ್ಯ ವಿಜಯೇಂದ್ರ ಅವರು ಇನ್ನೊಂದು ಹೇಳಿದ್ದಾರೆ, ಏನು ಇವರು ಭ್ರಷ್ಟಾಚಾರದ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ಫಸ್ಟ್ ಟೈಮು ಯಡಿಯೂರಪ್ಪವ್ರು ನಿಲ್ಲಿಸಿದ್ದು ಯಾಕೆ? ಆಯನೂರು ಮಂಜುನಾಥ್ ಅವರು ಅಲ್ಲಿದ್ದರು, ನಾನು ಕೇಳಕ್ ಹೋಗೋದಿಲ್ಲ ಅವರಿಗೆ, ನಾನೇ ಮಾತಾಡ್ತೀನಿ. ಯಾಕೆಂದ್ರೆ ಅಲ್ಲಿದ್ದರು, ಅವ್ರಿಗೆ ಗೊತ್ತಿದೆ ಅವರಿಗೆ. 2009ರಿಂದ ಅವ್ರು ಮುಖ್ಯಮಂತ್ರಿಗಳಾದಾಗ 5 ವರ್ಷ ಮುಗಿಸ್ಲಿಲ್ಲ. ಯಾಕೆ? ಇದೇ ಹಗರಣದ ಮೇಲೆ ಜೈಲಿಗೆ ಹೋಗಿದ್ದೆ. ಅದು ಇದೇ ವಿಜೇಂದ್ರ ಅವ್ರ ಕಾರಣದಿಂದ ಯಡಿಯೂರಪ್ಪ ಅವ್ರು ಜೈಲಿಗೆ ಹೋಗಿದ್ದು. ಕೇಸ್ಗಳನ್ನು ಹಿಸ್ಟ್ರಿ ತಗೊಳ್ಳಿ ನೀವು. ಅದ್ರ ಜೊತೆಗೆ 2019ರಲ್ಲಿ ಅಲ್ಲ, 19, 20ರಲ್ಲಿ ಅವರು ಬಂದರು. ಅವ್ರು 1.5 ವರ್ಷ ಮಾತ್ರ ಮುಖ್ಯಮಂತ್ರಿಗಳಾದರು. ಮತ್ತೆ ಯಾಕೆ ಅವ್ರು ನಿಲ್ಲಿಸಿದ್ರು? ಇದೇ ವಿಜೇಂದ್ರ ಅವ್ರ ಸಹವಾಸದಿಂದ. 2021ರಲ್ಲ ಯಾವಾಗ ಇಳಿದಿದ್ದು? ಯಾಕೆ? ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಕೂರಿಸ್ಬೇಕಾಗಿತ್ತು ಅಲ್ಲೇ. ಹಾಗಾದ್ರೆ ನೀನು ಆಯ್ತಪ್ಪ, ನೀ ಪಕ್ಷದ ಅಧ್ಯಕ್ಷನಾಗಿ ನಿಮ್ಮ ತಂದೆಯವ್ರನ್ನ ಯಾಕೆ ಇಳಿಸಿದ್ರು ಅಂತ ಹೇಳಿ ಹೇಳ್ಬಿಡ್ರಿ ನೋಡ. ಕಣ್ಣೀರು ಹಾಕಿ ಇಳಿಸಿದ್ರಲ್ಲ ಅವಾಗ, ಕಣ್ಣೀರು ಹಾಕಿದ್ರಲ್ಲ ಯಾಕೆ? ಇಡೀ ಎಲ್ಲ ಜನರಿಗೂ ಗೊತ್ತು, ನೀವೇನೇ ಹೇಳಿದ್ರು ಅದು ನೀವು ಮಕ್ಕಳು ಮಾಡಿರ್ತಕ್ಕಂಥದ್ದು ಕೆಲಸದಿಂದನೇ ಆಗಿರೋದು ಹೊರತು ಬೇರೆದು ವಿಚಾರ ಅಲ್ಲ. ಮಾನ್ಯ ವಿಜೇಂದ್ರ ಅವರೇ, ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ಬೇಕಾದ್ರೆ ಹುಷಾರಾಗಿರ್ಬೇಕು. ಅದು ಮಾನ್ಯ ಸಿದ್ದರಾಮಯ್ಯ ಅವ್ರ ಮೇಲೆ ಇವತ್ತು ಇಲ್ಲದೆ ಇರತಕ್ಕಂಥ ಒಂದು ಅಲಿಗೇಷನ್ನ ತಂದು ಒಂದೇ ಸತಿಗೆ, ಆಮೇಲೆ ಅದು ಕಾನೂನುಬದ್ಧವಾಗಿದೆ. ಅವರೇ ಹೇಳ್ತಾ ಇದ್ದಾರೆ ಮೂಡಾದವರು, ನಾವೇ ತಪ್ಪು ಮಾಡಿದ್ದೀವಿ, ಹೇಳಿ ನಿಮಗೇನು ಬೇಕು ಅದೆಲ್ಲ ನಾನು ಡೀಟೇಲ್ಸ್ ಎಲ್ಲ ನಾನು ಹೋಗೋದಿಲ್ಲ ನಾನು. ಯಾಕೆಂದರೆ ಇವತ್ತು ಬರಗಾಲ ಮುಗೀತು, ಬರಗಾಲದಲ್ಲಿ ಇವರೆಲ್ಲ ಹೋಗಿ ಅಧ್ಯಯನ ಮಾಡಿದ್ರು. ಅವಾಗ ಎಲ್ಲ ಇಡೀ ರಾಜ್ಯದ ಅಧ್ಯಯನ ಮಾಡಿದ್ರು. ಕೊನೆಗೆ ಅವರು ದುಡ್ಡು ತರೋದಕ್ಕೆ ಒಂದು ಮಾತು ಪಿಟಕ್ ಅನ್ಲಿಲ್ಲ. ನಾವು ಸುಪ್ರೀಂ ಕೋರ್ಟಿಗೆ ಹೋಗಿ ನಾವು ದುಡ್ಡು ತಂದ್ವಿ. ನೋಡಿ, ನೀವು ಅಪ್ರಿಷಿಯೇಟ್ ಮಾಡಬೇಕಾಗತ್ತೆ ಯಾರು ನಮ್ಮ ಕೃಷ್ಣ ಬೈರೇಗೌಡರಿಗೆ. ಮಾನ್ಯ ಮುಖ್ಯಮಂತ್ರಿಗಳ ನಿರ್ದೇಶನದ ಮೇಲೆ ನಮ್ಮ ಲೀಗಲ್ ಆಗಿ ಕನ್ಸಲ್ಟ್ ಮಾಡಿ ನಾವು ಸುಪ್ರೀಂ ಕೋರ್ಟಿಗೆ ಏನಾದ್ರು ಹೋಗಿಲ್ಲ ಅಂದ್ರೆ ಮಂಜಣ್ಣವರೇ, ನಮಗೆ ದುಡ್ಡು ಬರ್ತಾ ಇರಲಿಲ್ಲ. ಬಂದಿದ್ದು ಕಮ್ಮಿನೇ, ಅದು ಬೇರೆ ಪ್ರಶ್ನೆ. ಬೇರೆ ರಾಜ್ಯದವ್ರು ಮಾಡಲಿಲ್ಲ, ಅವ್ರಿಗೆ ದುಡ್ಡೇ ಕೊಡಲಿಲ್ಲ, ಯಾಕಂದ್ರೆ ಅವ್ರು ಸುಪ್ರೀಂ ಕೋರ್ಟಿಗೆ ಹೋಗ್ಲಿಲ್ಲ. ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇದೇ ಅದು ಹಕ್ಕು. ನೋಡಿ ಎಂಥ ಸ್ಥಿತಿ ಬಂದಿದೆ ಅಂದ್ರೆ, ಡೆಮೊಕ್ರೆಟಿಕಲಿ ಎಲೆಕ್ಟೆಡ್ ಸರ್ಕಾರ ಅವ್ರ ಹಣ ಕೇಳೋದಕ್ಕೆ, ಅದರಲ್ಲೂ ಬರಗಾಲದಲ್ಲೇ ನಮಗೆ ತೊಂದರೆ ಇದೆ ಹಣ ಕೊಡ್ರಿ ಅಂತ ಕೇಳೋದಕ್ಕೆ ನಾವು ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕು ಅಂತ ಹೇಳಿದ್ರೆ, ಒಂದು ಸೆಂಟ್ರಲ್ ಗೌರ್ಮೆಂಟು ಅಸ್ತಿತ್ವದಲ್ಲಿದ್ದಾಗ ಇದೊಂದು ದುರಂತ ಅಲ್ವಾ? ಡೆಮೊಕ್ರೆಟಿಕ್ ಸಿಸ್ಟಮಲ್ಲಿ ನೀವು ಹೇಳ್ರಿ ನೋಡೋಣ, ಪತ್ರಿಕಾ ಮಾಧ್ಯಮದವ್ರು ನೀವೊಂದು ವಿಶ್ಲೇಷಣೆ ಮಾಡಿ ಬರೀರಿ ನೋಡೋಣ. ಇಂಥ ಸಂದರ್ಭ ಯಾವಾಗಾದ್ರು ಬಂದಿತ್ತಾ? ನಾವು ಹೋದ್ ಸತಿ ನಮಗೆ ಮ್ಯಾನ್ ಡೇಸ್ ಜಾಸ್ತಿ ಬೇಕು ಅಂದ್ವಿ ಮನ್ರೇಗಾಲಿ, ಈ ಏನು ಉದ್ಯೋಗ ಖಾತ್ರಿಯಲ್ಲಿ, ಅದನ್ನು ಮ್ಯಾನ್ ಡೇಸ್ ಕೊಡೋದಕ್ಕೆ, ಡೇಸ್ ಆಫ್ ವರ್ಕಿಗೆ, ಯಾಕೆಂದ್ರೆ ಬರಗಾಲ ಬಂದಾಗ 150 ಕೊಡಬೇಕು ಅಂತೇಳಿ ಕಾನೂನಿದೆ, ಅದನ್ನೇ ಮಾಡೋದಕ್ಕೆ ಒದ್ದಾಡ್ಬಿಟ್ರು. I think ಕೊನೆಗೆ ಮಾಡಲಿಲ್ಲ ಅನ್ಸುತ್ತೆ ಅವರು, ಮಾಡಲೇ ಇಲ್ಲ.
ಇವತ್ತು ದುಡ್ಡು ರಿಲೀಸ್ ಆಗಲಿಲ್ಲ. ಈಗ ಅತಿವೃಷ್ಟಿ ಆಗಿದೆ, ಲ್ಯಾಂಡ್ ಸ್ಲೈಡ್ ಆಗ್ತದೆ. ಇಲ್ಲಿ ಕೂತ್ಕೊಂಡು ಜನರ ಪರವಾಗಿ ನಿಂತ್ಕೊಳ್ಳೋದು ಬದಲು ಇವರೆಲ್ಲರೂ ಹೋಗಿ ಬೆಂಗಳೂರಿಂದ ಎಂಥದ್ದು ಮೈಸೂರಿಗೆ ಪಾದಯಾತ್ರೆ ಮಾಡ್ತಾರಲ್ಲ. ನಾನು ಹೇಳ್ತಾ ಇದ್ದೀನಿ, ಇದು ಅವರ ಕರ್ಮಕಾಂಡದ ಬಗ್ಗೆ ಮತ್ತೆ ಎಳೆಯಾಳೆಯಾಗಿ ತೆಗಿತಕ್ಕಂಥ ವ್ಯವಸ್ಥೆಯನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರಕ್ಕೆ ನಾನೊಬ್ಬ ಸಚಿವನಾಗಿ ಮನವಿ ಮಾಡ್ತೀನಿ. ಎಲ್ಲರ ಬಗ್ಗೆನೂ ಆಚೆ ತರಬೇಕು. ಮಾನ್ಯ ಡಿ.ಕೆ. ಶಿವಕುಮಾರ್ ಅವ್ರು ಏನೇನು ಹೇಳಿದ್ದಾರೆ ಅದನ್ನೆಲ್ಲದೂ ಮಾಡಬೇಕು. ಯಾಕೆಂದರೆ ಅವರು ವಿಂಡಿಕ್ಟಿವ್ ಆಗಿ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಜೈಲಿಗೆ ಸೇರಿಸಿದ್ದಾರೆ ಅಂದರೆ ಇವ್ರು ತಪ್ಪು ಮಾಡಿದ್ದಕ್ಕೆ ಇವರಿಗೆ ಕಾನೂನಿನ ವಿರುದ್ಧ ಕ್ರಮ ತಗೊಂಡು ಜೈಲಿಗೆ ಸೇರಿಸ್ಬೇಕು ಅಂತ ಹೇಳೋದು ಅದು ಕಾನೂನು ಮಾಡ್ತದೆ, ಅದು ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಇದನ್ನು ನಾವು ಯಾವುದೇ ಕಾರಣಕ್ಕೂ ನಾವು ಬಿಡಬಾರ್ದು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.